ಬೆಂಗಳೂರಿನ ಐತಿಹಾಸಿಕ ಕರಗ ಉತ್ಸವಕ್ಕೆ ಚಾಲನೆ. ಏಪ್ರಿಲ್ ಆರರವರೆಗೆ ಸಂಭ್ರಮದ ಕರಗೋತ್ಸವ. ವಿಶ್ವವಿಖ್ಯಾತ ಅದ್ಧೂರಿ ಬೆಂಗಳೂರು ಕರಗ ಮಹೋತ್ಸವಕ್ಕೆ ಚಾಲನೆ ಸಿಕ್ಕಿದೆ. ಇಂದು ಮುಂಜಾನೆ ಮೂರು ಗಂಟೆಗೆ ಧ್ವಜಾರೋಹಣ ಮೂಲಕ ಕರಗಕ್ಕೆ ಚಾಲನೆ ನೀಡಲಾಗಿದೆ. ಮಾರ್ಚ್ ಇಪ್ಪತ್ತೆಂಟರಿಂದ ಕರಗ ಸಿದ್ಧತೆಗಳು ಶುರುವಾಗಿದ್ದು ಏಪ್ರಿಲ್ ಆರರವರೆಗೆ ಕರಗ ಮಹೋತ್ಸವ ನಡೆಯಲಿದೆ. ಧಾರ್ಮಿಕ ಕೈಂಕರ್ಯಗಳ ಮೂಲಕ ಪೂಜಾರಿ ಜ್ಞಾನೇಂದ್ರ ಕರಗ ಹೊರಲಿದ್ದಾರೆ. ಏಪ್ರಿಲ್ ನಾಲ್ಕರಂದು ಹಸಿ ಕರಗ ನಡೆಯಲಿದೆ. ಏಪ್ರಿಲ್ ಆರರಂದು ರಾತ್ರಿ ಹೂವಿನ ಕರಗ ನಡೆಯುತ್ತೆ. ರಾತ್ರಿ ಹನ್ನೆರಡು ಮೂವತ್ತರ ಸುಮಾರಿಗೆ ಹೊರಡಲಿರುವ ದ್ರೌಪದಮ್ಮನ ಕರಗ ಕುಂಬಾರಪೇಟೆ, ನಗರ್ತಪೇಟೆ, ಗೊಲ್ಲರಪೇಟೆಗಳಲ್ಲಿ ಸಂಚರಿಸಲಿದೆ. ಇನ್ನು ಸಂಪ್ರದಾಯದಂತೆ ಮಸ್ತಾನ್ ಸಾಬ್ ದರ್ಗಾಕ್ಕೂ ಕೂಡ ಕರಗ ಭೇಟಿ ನೀಡಲಿದೆ. ಏಪ್ರಿಲ್ ಏಳಕ್ಕೆ ಧರ್ಮರಾಯ ದೇವಸ್ಥಾನ ಕರಗ ವಾಪಸ್ಸಾಗಲಿದೆ. ಏಪ್ರಿಲ್ ಎಂಟರಂದು ಸಂಜೆ ನಾಲ್ಕು ಗಂಟೆಗೆ ವಸಂತೋತ್ಸವ ಹಾಗೂ ರಾತ್ರಿ ಹನ್ನೆರಡಕ್ಕೆ ಧ್ವಜಾರೋಹಣ ಮೂಲಕ ಎರಡ್ ಸಾವಿರದ ಇಪ್ಪತ್ಮೂರರ ಕರಗಕ್ಕೆ ತೆರೆ ಬೀಳಲಿದೆ.
ಇದು ಎಂಟುನೂರು ವರ್ಷ ಇತಿಹಾಸ ಇದೆ ನಮ್ಮ ದೇವಸ್ಥಾನಕ್ಕೆ. ಅವಾಗಿಂದಾನು ಕರಗ ದರ್ಗಾಗೆ ಹೋಗ್ತಾ ಇರತ್ತೆ. ಅದು ಆ ತಾಯಿ ಹೋಗೋದು, ನಾವಲ್ಲ. ಅದು ಪದ್ಧತಿ ನಡ್ಕೊಂಡ್ ಬಂದೈತೆ. ಅದೇನ್ ಪದ್ಧತಿ ಇದೆಯೋ ಅದು ನಾನಲ್ಲ, ಮುಂದಕ್ಕೆ ಬರೋರು ಅಷ್ಟೇ, ಹಿಂದಕ್ಕಿರೋರು ಅಷ್ಟೇ. ಆ ಪದ್ಧತಿ ನಮ್ಮ ದೇವಸ್ಥಾನ ಸಂಪ್ರದಾಯಗಳು ನಮ್ಮದೇ ಬೇರೆ ಥರ ಇರುತ್ತೆ. ಅದು ನಮ್ಮ ಸಂಪ್ರದಾಯ, ನಾವು ಯಾವುದೇ ಕಾರಣಕ್ಕೂ ಮುರಿಯಲ್ಲ.
ನಾವು ಮುಸ್ಲಿಮ್ಸ್ ಅವರ ದರ್ಗಕ್ಕೆ ತಗೊಂಡೋಗಿ ನಾವು ಕರಗ ಮಾಡುವಂತ ಅವಶ್ಯಕತೆ ನಮಗೆ ಇಲ್ಲ. ನೀವು ಕರಗದ ಅಧ್ಯಕ್ಷರು, ನೀವು ಎಚ್ಚೆತ್ತುಕೊಳ್ಬೇಕು. ಇವತ್ತು ಆಗ್ತಿರುವಂತ ದೇಶದ ಭಯೋತ್ಪಾದಕ, ದೇಶದಲ್ಲಿ ಆಗ್ತಿರುವ ಚಟುವಟಿಕೆಗಳು, ಇವತ್ತು ಆಗ್ತಿರುವಂತ ಹಿಂದೂಗಳ ಮೇಲೆ ಅನ್ಯಾಯ ಹಾಗೂ ಶೋಷಣೆಗೆ ಇದೇ ಮುಸ್ಲಿಮರು ಕಾರಣ ಆಗ್ತಾರೆ ಹೊರತು ಬೇರೆ ಯಾರು ಕಾರಣ ಆಗ್ತಾ ಇಲ್ಲ. ಇಷ್ಟೆಲ್ಲ ಕಾರಣ ಆದ್ರೂ ಕೂಡ ಮತ್ತೆ ಕರಗ ನೀವು ತಗೊಂಡೋಗಿ ಅವ್ರ ಹತ್ರ ಹೋಗಿ ನೀವು ಸಲಾಮಾಗಿ ನಿಲ್ಲುವಂಥದ್ದು ತಪ್ಪು. ಇದು ಈ ನಿರ್ಧಾರ ನೀವು ವಾಪಸ್ ತಗೊಳ್ಬೇಕು.
ಚುನಾವಣಾ ನೀತಿ ಸಂಹಿತೆಯಿಂದಾಗಿ ಯಾವುದೇ ವೇದಿಕೆ ಕಾರ್ಯಕ್ರಮ ಇರೋದಿಲ್ಲ. ಎಲ್ಲರಿಗೂ ಸಾಮಾನ್ಯರಂತೆ ದೇವಸ್ಥಾನ ಪ್ರವೇಶವಿರಲಿದೆ. ಆದ್ರೆ ದರ್ಗಾಕ್ಕೆ ಕರಗ ಹೋಗಬಾರದು ಅನ್ನೋ ಧರ್ಮ ದಂಗಲ್ ನಡುವೆ ಈ ಬಾರಿ ಕರಗಕ್ಕೆ ಚಾಲನೆ ಕೊಡಲಾಗಿದೆ. Manjunath Chandra, crime bureau, news eighteen.